ಕನ್ನಡ ಹಾಕ್ಬೇಕು ನಾನು ಹೇಳಿದ್ದೀನಿ.
ಸುಮ್ಮನೆ ಏನು ಆಟ ಓಡಿರ್ದಲ್ಲ.
ಹಾ, ಇದು ಒಂದ್ಸತಿ ಅಲ್ಲ, ಇದು ಮೂರ್ ನಾಲ್ಕು ತಿಂಗಳು ಒಂದು ವರ್ಷದಿಂದ ವಾರ್ನಿಂಗ್ ಕೊಡ್ಕೊ ಬರ್ತಾ ಇದೀವಿ ಥಿಯೇಟರ್ಗೆ.
ಎಷ್ಟ್ ಸಾರಿ ಹೇಳ್ಬೇಕು ಇದು ನಮ್ಗೆ? ಹೇಳಿ ಹೇಳಿ ಸಾಕಾಗಿದೆ.
ನಾನ್ ಕೇಳ್ತಾ ಇರೋದು ಕನ್ನಡ, ಸಿಕ್ಸ್ಟಿ ಪರ್ಸೆಂಟ್ ಕನ್ನಡ. ನೋಡಿ ಎಲ್ಲ ನೋಡಿ, ಏನನ್ನ ಇದೆ ಎಲ್ಲ ಬರೀ ತೆಲುಗು ಇದೆ, ಇಂಗ್ಲಿಷ್ ಇದೆ, ಒಂದು ಅಕ್ಷರ ಕನ್ನಡ ಇಲ್ಲ ಇಲ್ಲಿ.
ಇನ್ನು ಮೂರ್ ದಿನ ಇರೋ ಫಿಲಮ್ ಇವಾಗ್ಲೇ ಸ್ಟಾರ್ಟ್.
ನೋಡಿ ತೋರ್ಸಪ್ಪ ಅಲ್ಲಿ, ಅಲ್ಲಿ ತೋರ್ಸಪ್ಪ ಅಲ್ಲಿ ಬ್ಯಾನರು. ಏನ್ ಆಟ ತಿಳ್ಕೊಬಿಟ್ಟಾರ ಇಲ್ಲಿ? ಯಾರು ಕೇಳೋರ್ ಮಾಡೋರು ಯಾರು ಇಲ್ಲ ಅಂತ ತಿಳ್ಕೊಬಿಟ್ಟಿದ್ದಾರೆ ಇಲ್ಲಿ ಬಿ ಟಿ ಎಂ ಕ್ಷೇತ್ರ.
ಬನ್ನಿ ಗೌಡ್ರ ಇಲ್ಲಿ ಬರ್ರಿ ಗೌಡ್ರ, ಬರ್ರಿ ಇಲ್ಲಿ.
ಏ ಬಾಬಾ ಪ್ರಕಾಶ್ ಅವ್ರು ಹೇಳ್ತಾರೆ ಬಾ, ಅವರೇ ಬರೀ ಸರ್ ಬಾ. ಹೋಗ್ತೀವಿ ಇರಮ್ಮ, ಒಳಗಡೆ ಹೋಗ್ಬೇಕು.
ಎಲ್ಲ ತೆಲುಗು ತೆಲುಗು ಹಾಕಿಟ್ಟಿದ್ದಾರೆ ಅಲ್ಲಿ.
ಅದೆಲ್ಲ ತೋರ್ಸಪ್ಪ ನೋಡಲ್ಲಿ, ಏನೋ ಇದೆಯಲ್ಲ ನೋಡಲ್ಲಿ, ಇದು ತೋರ್ಸು. ಇದು ನೋಡ್ರಿ, ವಾ ಒಂದ್ ವಾರ ಬಂದು ಮನವಿ ಪತ್ರ ಎಲ್ಲ ಕೊಟ್ಟು ಬಂದಿದ್ದೀವಿ, ಅಲ್ಗೂ ಚೇಂಜ್ ಮಾಡಿಲ್ಲ. ಇದು ನೋಡಪ್ಪ ಮೇಲೆಗಡೆ ತೋರ್ಸಪ್ಪ, ಅದು ಅದು ತೋರ್ಸಪ್ಪ ಮೇಲೆ
ಏ ಮೇಲ್ಗಡೆ ಮೇಲ್ಗಡೆ ತೋರ್ಸ್ ಹೇಳ್ತೀನಿ.
ನೋಡಲ್ಲಿ, ನೋಡು ಏನಾನ ಇದೆಯಾ ನೋಡಿ ಅಲ್ಲಿ. ಎಲ್ಲ ನಮ್ಮ ಬಿ ಟಿ ಎಂ ಎಲ್ಲ ಕಾರ್ಯ ಕಾರ್ಯಕರ್ತರು ಎಲ್ಲ ಬಂದಿದ್ದಾರೆ ಇಲ್ಲಿ. ಒಂದ್ ಸತಿ ಅಲ್ಲ, ಎರಡ್ ಸತಿ ಅಲ್ಲ, ಇದು ಪದೇ ಪದೇ ಇದೇ ತರ ಮಾಡ್ತಾ ಇದ್ದಾರೆ ಥಿಯೇಟರ್ ಓನರ್ ಇಲ್ಲಿ.
ಒಂದ್ ವರ್ಷದಿಂದ ಹಂಗೆ ಅಣ್ಣ ಅದು.
ಹಾ,
ಬರೀ ಆಂಗ್ಲ ಭಾಷೆಯಿಂದ ಒಂದು ಕನ್ನಡ ಇಲ್ಲ ಅದ್ರಲ್ಲಿ, ಒಂದು ಕನ್ನಡ ಇಲ್ಲ ಅದ್ರಲ್ಲಿ ನೋಡಿ ಅಲ್ಲಿ.
ಒಂದು ಇಲ್ಲ ನೋಡಿ, ನೋಡಿ ಒಂದನ ಇದೆಯಾ ಅಲ್ಲ ಕನ್ನಡ?
ಹಾಕಲ್ಲ, ಕನ್ನಡ ಹಾಕಲ್ಲ ಅವರು.
ಏನಕ್ಕೆ ಹಾಕಲ್ಲ?
ನಾವು ಕೇಳ್ತಾ ಇರೋದು ಕನ್ನಡ ಅಷ್ಟೇ, ಸಿಕ್ಸ್ಟಿ ಪರ್ಸೆಂಟ್.
ಆ ಇನ್ನ ಮುಂದೆ ಹಾಕ್ತಾರೆ, ಹಾಕಲ್ಲ ಅಂದ್ರೆ ನಾವು ಸುಮ್ಮನೆ ಇರ್ಬೇಕಿಲ್ಲ ಇಲ್ಲಿ.
ಹಾಕ್ಸ್ಬೇಕಣ್ಣ, ಬಂದು ಯಾವಾಗ ಬರ್ತದೆ.
ಏನಕ್ಕೆ ಹಾಕಲ್ಲ? ಇದೇನು ಕರ್ನಾಟಕನ ತೆಲಂಗಾಣನ ಆಂಧ್ರ ಪ್ರದೇಶ ಇದು? ಹಾಕಲ್ಲ ಅಂತ ಹೇಳಕ್ಕೆ ಹಾಕ್ಲೇಬೇಕು. ಹಾಕಿಲ್ಲ ಯಾವನ್ ಬಿಡ್ತಾನಂತೆ.
ಮೂರು ದಿವಸದಿಂದ ಹೇಳಿರೋದು ಬಂದೇ ಬಂದೆ.
ಮೇಲೆ ಹೋದ್ ಕಿತ್ತಾಕಲ್ಲ ಅಣ್ಣ ಅದು.
ಬೇಡ ತಡಿ, ಅವರೇ
ಅಣ್ಣ ಬಿಸ್ರಣ ಯಾಕಣ?
ನೀವು ಬಿಚ್ಚಾಕ್ತೀರಲ್ಲ, ನಾವು ಬಿಚ್ಚಾಕದ. ಹಂಗೆ ಎಲ್ಲ ತೋರಿಸ್ಬಿಟ್ರೆ ಎಲ್ಲ ಸುತ್ತ
ಎಲ್ಲ ತೋರಿಸಿ, ಲೇಡೀಸ್ ಎಲ್ಲ ತೋರಿಸಿ.
ಎಲ್ಲ ಜನ ಇರೋದು ತೋರ್ಸು ನಾವು.
ಹ್ಮ್
ನಂದೆ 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 ಪೈಪು
ಫೈವ್ ಫೋರ್ ಒನ್ ನಿಮ್ದಲ್ಲ?
ಹಾ,
ನಂದೆ ನಂದೆ.
ನಮ್ದು ಬಂದಿದ್ಯಾ? ಅವರು ಬಂದಿದ್ಯಾ? ಹಾ, ನಮ್ದು ನೈನ್ ಏಟ್ ಫೋರ್.
ಎರಡೇ ಟ್ಯಾಬ್ ಇರೋದು ಗೌಡ್ರ ಇಲ್ಲಿ, ಎರಡು ಟ್ಯಾಬ್ಗೂ ಬಂದ್ಬಿಟ್ಟವೆ.
ಆಯ್ತು ಸರ್, ಆಯ್ತು ಆಯ್ತು.
ಇದೆ ಮೊಬೈಲ್
ಇಲ್ಲ ಇಲ್ಲ ಇದೆ.
ಹಾ ಹಾ,
ಇರು ಇರು ಇರ್ಲಿ ಅಂದ ಹಿಂಗಾತ್ ಕ್ಯಾನ್ಸಲ್ ಮಾಡ್ತಾರೆ.
ತೋರ್ಸಿ ಎಲ್ಲ ತೋರಿಸಿ ಇದೆಲ್ಲ.
ಹೆಸರು ಏನಾಗಿದೆ ನೋಡಲ್ಲಿ, ಹೆಸರು ಇವಾಗ ಹೆಸರು ಹೇಳಕ್ಕಿಲ್ವಾ ಗೌಡ್ರ?
ಪ್ರಕಾಶ್ ಅಂತ ಹೇಳಿ ರಕ್ಷಣಾ ವೇದಿಕೆ ಅಂತ ಹೇಳಿದೀವಿಲ್ಲ ಹೆಸರು.
ಅಧ್ಯಕ್ಷರು ಅನ್ಬೇಕು.
ಏನಕ್ಕೆ ನಾವ್ ಏನಿದೆ ಅದೇ ಹೇಳ್ಬೇಕು, ಇಲ್ದಿರೋದು ಹೇಳಕ್
ಅವ್ರು ಬೆಂಗಳೂರು ಉಪಾಧ್ಯಕ್ಷರು.
ಬೆಂಗಳೂರು
ಇಲ್ದಿರೋದು ಹೇಳಕ್ ಆಗ್ತದ?
ಸರ್, ಅವ್ರ ಹತ್ರ ತೆಗ್ಸ್ಬಿಡ್ರಿ.
ನೋಡಿ ಅದು.
ಯಾವ್ದೇ ತೆಲುಗು ಪೇಪರ್ ಇದೆ ಎಲ್ಲ ತೆಗ್ಸ್ಬಿಡ್ರಿ, ಕನ್ನಡ ಮಾತ್ರ ಇರ್ಲಿ.
ಸರ್, ಎಲ್ಲಕ್ಕಿಂತ ಮೊದಲು ಡಿಜೆ ತೆಗ್ಸಿ ಸರ್, ಅವ್ನು ಕರ್ಸಿ ಸರ್.
ಹಾ, ಅವ್ರ ಹತ್ರ ತೆಗ್ಸೋಣ ಡಿಜೆ.
ಡಿಜೆ ಡಿಜೆ ತೆಗ್ಸಿ ಸರ್. ಈಗ ಆಫೀಸರ್ಸ್ ಎಲ್ಲ ಬರ್ತಾ ಇದಾರೆ, ಸಬ್ ಇನ್ಸ್ಪೆಕ್ಟರ್ಗಳೆಲ್ಲ ಹೇಳಿದೀನಿ, ಬಂದು ಮಾತಾಡ್ಬಿಟ್ಟು ಏನಿದೆ ಅದು ದೊಡ್ಡವ್ರ ಮುಖಾಂತರ ಕ್ಲಿಯರ್ ಮಾಡ್ಸೋಣ.
ಹಾ, ಸರಿ ಸರಿ, ಹ್ಮ್ ಅಷ್ಟೇ.
ಅರ್ಥ ಆಯ್ತಾ? ಹಾ
ಇಲ್ಲ, ಮೊನ್ನೆ ಇವ್ರು ಬಂದು ಮನವಿ ಪತ್ರ
ಏನ್ ಸರ್, ಅಲ್ಲಿ ಗಂಟ ಬೇಕಾ ಸರ್ ಇದು?
ಹಲೋ,
ಕೊಟ್ಟಿದಾರಂತೆ.
ಸಣ್ಣ ಕೆಲಸ ರಿಕ್ವೆಸ್ಟ್ ಮಾಡ್ಕೊಂಡು ಹೋದ್ರು ಬೇಕು.
ಹೇಳುವ
ಪ್ರತಿ ಸರಿ ಇದೇ ಆಗೋಯ್ತು.
ಮನವಿ ಪತ್ರ ಕೊಟ್ಟ ಮೇಲೂ ಮಾಡಿಲ್ಲ ಅಂದ್ರೆ ಏನ್ ಅರ್ಥ ಹೇಳಿ?
ಚೇಂಜ್ ಮಾಡ್ತಾ ಮಾಡಿಲ್ಲ ಅಂತ
ನಾವೇನ್ ಏಕಾಕಿ ನುಗ್ಗದೆ ಬೇರೆ ವಿಷಯ. ಮನವಿ ಪತ್ರ ಕೊಟ್ಟ ಮೇಲೆ ಚೇಂಜ್ ಮಾಡ್ಬೇಕಾ ಇಲ್ಲ? ಅದು ಏನ್ ಬೇರೆ ಪ್ರಶ್ನೆ ಕೇಳಿದ್ವಿ.
ಮೂರ್ ದಿವಸ ಮನವಿ ಪತ್ರ ತೆಗ್ಸ ತೆಗ್ಸ ಅಂತ ಹೇಳಿದೀವಿ. ಅಲ್ಲಿ ಒಂದು ಅಕ್ಷರ ಕನ್ನಡ ಇಲ್ಲ.
ಕನ್ನಡ ಕನ್ನಡ ಹಾಕಕ್ ಕೇಳಿದೀವಿ, ಬೇರೆ ಏನು ಭಾಷೆ ಹೇಳಿಲ್ಲ ನಾವು. ಕನ್ನಡಕ್ಕೆ ಕೊಡಿ ಅಂತ ಹೇಳಿದ್ವಿ.
ಕುಡಿಯೋ ನೀರಿಲ್ಲೇ, ಸಂಪಾದನೆ ಮಾಡೋದಿಲ್ಲ, ದುಡ್ಡು ಮಾಡೋದಿಲ್ಲ, ಕನ್ನಡ ಮಾತ್ರ ಆಗ್ತಾ ಇಲ್ಲ.
ಒಂದು ಕನ್ನಡ ಇಲ್ಲ ಇಲ್ಲಿ, ಬರೀ ಆಂಗ್ಲ ಭಾಷೆ ಇದೆ ಫುಲ್ಲು.
ಇಲ್ಲಿ ಆಂಧ್ರ ಭಾಷೆ ಹಾಕಿದ್ರೆ ತೆಲುಗು ಹಾಕಿದ್ದಾರೆ. ಇದೇ ತರ ಆಂಧ್ರದಾಗ ಅಲ್ಲಿ ಹಾಕ್ತಾರ, ಸ್ಟೇಟ್ ಆಗಿ ಅವ್ರು ಹೋಗ್ಬಿಟ್ಟು ಈ ತರ ಮಾಡ್ತಾರ?
ಹಾ, ಹಾಕ್ತಾರೆ ಒಂದು.
ಇವ್ರು ಯಾರು ಕಟೌಟ್ ಹಾಕಕ್ ಇಲ್ಲಿ ಹೇಳಿ?
ಹಾ ಇರಿ.